ಎಲ್ಲ ಉಬ್ಸ್ಬಿಟ್ಟು ಇಟ್ಟಿದ್ರಲ್ವಾ, ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ.
Happy birthday to you.
Hello ಸ್ನೇಹಿತರೆ, welcome back to my channel. June ಹನ್ನೊಂದು ಇವತ್ತು ಆಯುಷ್ನ ಬರ್ತ್ಡೇ. ಇವತ್ತು ಸ್ಕೂಲಿಗೆ ಹೋಗಿದ್ದ, ಇವತ್ತು ರಜಾ ಇರ್ಲಿಲ್ಲ, ಏನೋ ಎಕ್ಸಾಮ್ ನಡೀತಾ ಇತ್ತಂತೆ, ಹಾಗಾಗಿ ಮತ್ತೆ ರಜಾ ಹಾಕ್ಸಿರ್ಲಿಲ್ಲ. ಇಲ್ಲಿ ಫುಲ್ ಬಲೂನ್ ಎಲ್ಲ ಉಬ್ಸ್ಬಿಟ್ಟು ಇಟ್ಟಿದ್ರಲ್ವಾ, ಅವನಿಗೆ ನೋಡಿದ್ದೆ ತುಂಬಾ ಖುಷಿ ಆಯ್ತು. ಪ್ರತಿದಿನ ಅವನಿಗೆ ಬಿಟ್ಬಿಟ್ಟು ಕರ್ಕೊಂಡ್ ಬರ್ತಾರೆ, ಸ್ಕೂಲ್ ವ್ಯಾನಿಗೆಲ್ಲ ಕಳ್ಸೋದಿಲ್ಲ. ನಮ್ಗೆ ಸ್ಕೂಲ್ ತುಂಬಾನೇ ಹತ್ರ ಆಗ್ತದೆ, ಹಾಗಾಗಿ ಆಯುಷ್ನ ಅಜ್ಜಿ ಮನೆ ಮಾವ ಮತ್ತೆ ಅವ್ರ ಅಜ್ಜಿ ಮನೆ ಅಜ್ಜ ಇಬ್ರುನು ಕೂಡ ಬಂದಿದ್ರು. ಇವತ್ತಿನ ವಿಡಿಯೋನಲ್ಲಿ ಆಯುಷ್ನ Birthday Celebration ಮಾತ್ರ ನಾನು ಶೇರ್ ಮಾಡ್ತಾ ಇರುವಂತದ್ದು. ಪಾಪು ಬಂದಿದ್ದೆ ಬಲೂನ್ಗೆ ಗಾಳಿ ತುಂಬ ತುಂಬಿಸ್ತಾ ಇದ್ದಾನೆ. ಅದೇನೋ ತಂದಿದ್ರು ಪಂಪು, ಅದ್ರಿಂದ ಗಾಳಿ ತುಂಬಿಸ್ತಾ ಇದ್ದ. ಇಲ್ಲಿ ಬಲೂನ್ ಎಲ್ಲ ಉಬಿಸ್ಬಿಟ್ಟು ಇವಾಗ ಕಟ್ತಾ ಇದ್ದಾರೆ. ವಿಂಡೋಗೆ ಇವಾಗ ಒಂದು ಹೊಸದಾಗಿ ಒಂದು ಬೆಡ್ಶೀಟ್ ಇತ್ತು ಅಕ್ಕನ ಹತ್ರ, ಆ ಬೆಡ್ಶೀಟ್ ಅನ್ನ ಕಟ್ಬಿಟ್ಟು ಬಲೂನ್ ಕಟ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ನಾನ್ ಬಂದಿರ್ಲಿಲ್ಲ, ಈ ವಿಡಿಯೋ ಎಲ್ಲ ನಮ್ಮ ಮನೆಯವರೇ ಮಾಡ್ಕೊಂಡ್ ಬಂದಿರುವಂತದ್ದು. ನಾನ್ ಮೇಲ್ಗಡೆನೆ ಇದ್ದೆ, ಏನೋ ಕೆಲ್ಸ ಮಾಡ್ಕೊಳ್ತಾ ಇದ್ದೆ. ಸ್ಕೂಲಿಗೆಲ್ಲ ಹೋಗ್ಬಿಟ್ಟು ಚಾಕ್ಲೇಟ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದಾನೆ. ಅವನಿಗೆ ಪ್ರತಿ ವರ್ಷನೂ ಕೂಡ ಇಷ್ಟೇ ಖುಷಿ ಇರತ್ತೆ, ಇಷ್ಟೇ ಎಕ್ಸೈಟ್ಮೆಂಟ್ ಇರತ್ತೆ. ಯಾಕೆ ಅಂತ ನೀವು ಕೇಳ್ಬೋದು. ತುಂಬಾ ದಿನದಿಂದ ಕಾಯ್ತಾ ಇರ್ತಾನೆ, ನನ್ ಬರ್ತಡೇ ಬಂತು, ನನ್ ಬರ್ತಡೇ ಬಂತು, ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡುವ ಆಯ್ತಾ ಅಂತೆಲ್ಲ ಹೇಳ್ತಾ ಇರ್ತಾನೆ ಪಾಪು. ಐದ್ ಗಂಟೆ ಐದೂವರೆ ಹೊತ್ತಿಗೆ ಕೇಕ್ ಕಟಿಂಗ್ ಅಂತ ಹೇಳಿದ್ರು. ಹಾಗಾಗಿ ನಾನು ಡ್ರೆಸ್ ಹಾಕೊಳ್ತಾ ಇದ್ದೆ. ಅಷ್ಟ್ರಲ್ಲಿ ಪಾಪು ಬಂದ, ಅವನಿಗೂ ಸ್ವಲ್ಪ ಪೌಂಡ್ಸ್ ಎಲ್ಲ ಹಚ್ಕೊಡ್ತಾ ಇದ್ದೆ. ನಾನು ಹಾಗೆ ಸುಮ್ನೆ ಕೇಳ್ತಾ ಇದ್ದೆ, ನಾನು ಎಲ್ಲಿ ಹೋಗೋದಕ್ಕೆ ರೆಡಿ ಆಗಿದ್ದೀನಿ ಮಗನೇ ಅಂತ. ನನ್ ಬರ್ತಡೇ ಬರೋದಕ್ಕೆ ರೆಡಿ ಆಗ್ತಾ ಇದೀಯಾ ಚಿಕ್ಕಮ್ಮ ನೀನು ಅಂತ ಹೇಳ್ತಾ ಇದ್ದ. ಬಾವ ಅವರು ಕೇಕ್ ತರೋದಕ್ ಹೋಗಿದ್ರು. ಡೆಕೋರೇಷನ್ ಎಲ್ಲ ಆಯ್ತು, ಈ ತರ ರೆಡಿ ಮಾಡಿದ್ರು. ಸಿಂಪಲ್ ಆಗಿನೇ ಕೇಕ್ ಕಟಿಂಗ್ ಮಾಡೋದು ಅಂತ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮಗ್ನೆ, ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಜೀವನದಲ್ಲಿ ನನ್ ಮಗ ಏನ್ ಅನ್ಕೊಂಡ್ರುನು ಅದನ್ನ ಸಾಧಿಸ್ಲಿ ಅಂತ ಈ ವ್ಲಾಗ್ ಮುಖಾಂತರ ಆಶಿಸ್ತೀನಿ. ಈ ವರ್ಷ ಜಾಸ್ತಿ ಜನಕ್ಕೆ ಯಾರಿಗೂನು ಇನ್ವೈಟ್ ಮಾಡ್ಲಿಲ್ಲ, ಮನೆಯವರಷ್ಟೇ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡೋದು ಅಂತ. ಏಳನೇ ವರ್ಷದ ಬರ್ತ್ಡೇ ಆಯುಷಂದು. ಕೇಕ್ ಕೂಡ ಬಂತು, ಓಪನ್ ಮಾಡ್ಬಿಟ್ಟು ಇಡ್ತಾ ಇದ್ದಾರೆ. ಈ ತರ ರೆಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಎರಡ್ ಕೆಜಿ ಕೇಕ್ ಅಂತ ಹೇಳ್ತಾ ಇದ್ರು. ರೆಡ್ ಕಲರ್ ಅಲ್ಲಿ ಬೇಕು ಅಂತ ಕೇಳಿದ್ದ ಪಾಪು, ಹಾಗಾಗಿ ರೆಡ್ ಕಲರ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಕೇಕ್ ಅನ್ನ. ಅವ್ನ್ ಮಲಬಾರ್ ಬೇಕರಿಗೆ ಹೋಗ್ತಾ ಇರ್ತಾನಲ್ವಾ, ಅಲ್ಲಿ ಏನೇನಿದೆ ಅಂತೆಲ್ಲ ನೋಡ್ಕೊಂಡ್ ಬರ್ತಾನೆ. ಇಲ್ಲಿ ಆಯಿ ಆರತಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ರು. ನಾನ್ ಹೇಳ್ದೆ ಅಕ್ಕ ಮತ್ತೆ ಆಯಿ ಇಬ್ರುನು ಆರತಿ ಮಾಡಿ ಅಂತ. ಅಕ್ಕ ಇಲ್ಲ ನೀನ್ ಮಾಡು, ನಾನ್ ಕುತ್ಕೊಳ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಮತ್ತೆ ಆಯಿ ಇಬ್ರುನು ಸೇರ್ಕೊಂಡು ಆರತಿ ಮಾಡಿದ್ವಿ. ಇವಾಗ ಆಯಿ ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ ಪಾಪುಗೆ. ಅಕ್ಕ ಆರತಿ ತಟ್ಟೆಗೆ ಹಾಕೋದಕ್ಕೆ ದುಡ್ಡು ತರೋದಕ್ಕೆ ಹೋಗಿದ್ರು.
ಗಿಡಕ್ಕ
ಅದು ಹಚ್ಚೋದು ಬೇಡ, ಅದು ಹಚ್ಚೋದು.
ಲೈಟ್ ಎಲ್ಲ ಐತೆ.
ಸೈಡಿಂದ ಹಚ್ಚು, ಸೈಡಿಂದ ಹಚ್ಚು.
ಯಾ ನೋಡ ನೋಡ.
ಎಂತಿಲ್ಲ, ನಕ್ಷತ್ರ ಕಡೆ ಹತ್ತಲಿಲ್ಲ ನೀನು.
ನಕ್ಷತ್ರ ಕಡೆ ಐತಲ್ಲ, ಹಾ ಹಾ ಹಂಗೆ ಹಂಗೆ ಮತ್ತೆ.
ಓ ಹಂಗೆ.
ದೀಪಾವಳಿಗೆ ನಕ್ಷತ್ರ ಕಡೆ ಹತ್ತಲಿಲ್ಲ ನೀನು.
ಹಾ.
ಹೌದಿಲ್ಲ ಅದು.
ಈಗೇನು ಇಲ್ಲ, ಇಲ್ಲ, ಬರ್ತದೆ.
Come on.
Come on, come on, hurry up, hurry up.
ಹತ್ತಿತ್ತು.
Don't hurry up.
ಹೌದಲ್ಲ, ಅದೇ ಬುಡ್ಕಲ್ಲಾಗಿತ್ತಲ್ಲ.
ಇಲ್ಲ ಇಲ್ಲ, ಬುಡ್ಕಲ್ಲಲ್ಲೇ.
ಅಲ್ಲೇ.
ಗ್ಯಾಸ್ ಖಾಲಿ ಆದ್ರೆ ಖಾಲಿ.
ಹಾ ಹಂಗೆ ಇದ್ದದೆ ಅದು ಕರ್ಪೂರದಲ್ಲ.
ದೊಡ್ಡ ಹೊಂಡ.
ಒಂದ್ ನಿದ್ರೆ ಮಾಡ್ತೆ, ಯಾರು ಮಾತಾಡ.
ಕರ್ಪೂರ ನಿಲ್ಲ ನಿಲ್ಲ.
ಒಳಗೆ ತೂತು ಹೊಟ್ಟೆನೇ ಅದೇ, ಅದು ಏನೂ ಇಲ್ಲ.
Happy birthday to you. ಉಪ್ಸು ಉಪ್ಸು.
ಬೇಡ, ಅವಂಗೆ ಕಟ್ ಮಾಡು.
ಹಾಂ,
ಗಟ್ಟಿ ಗಟ್ಟಿ.
ಬರ ಬರ, ಅವ್ರು ಉಪ್ಸ ಉಪ್ಸ. ಮುಂದೆ ಮುಂದೆ ಬರ ಮಗ.
ಮುಂದ ಮುಂದ.
ನೆನೀತದ. ಹಾಂ, ನೆನೀತದ.
ಬೇಗ ಬೇಗ ಹೋಗ್ತು. ಕಟ್ ಮಾಡಿ.
Happy birthday to you, happy birthday to you, happy birthday to you Ayu.
ಹಾ, ತಗೊಳ.
ನಮ್ದಣ ಅವನ.
ತಗೊಳ ತಗೊಳ. ನಾಳೆಗೆ ಶಾಲೆ ನೋಡಿದ್ರೆ ಅಂತ ಮಾಡ್ತೇನೆ.
ಟೀಚರ್ ನೋಡ್ತಾರ.
ಕೇಕ್ ಕಟಿಂಗ್ ಕೂಡ ಆಯ್ತು. ಪಾಪುಗೆ ಎಲ್ಲರೂ ಕೇಕ್ ತಿನ್ಸ್ತಾ ಇದ್ವಿ. ಈ ವರ್ಷನೇ ನಾವೆಲ್ಲರೂ ಪಾಪುಗೆ ಒಂದು ಸಣ್ಣ ಪೀಸ್ ಆದ್ರೂನು ಕೇಕ್ ತಿನ್ಸಿರೋದು ಇಷ್ಟು ವರ್ಷದಲ್ಲಿ. ಯಾವತ್ತೂ ಕೂಡ ಅವ್ನ್ ತಿಂತಾ ಇರ್ಲಿಲ್ಲ. ಲಾಸ್ಟ್ ಇಯರ್ ಏನೋ ಒಂದು ಸಣ್ಣದು ಅವನೇ ಎತ್ಕೊಂಡ್ ತಿಂದಿದ್ದ. ಈ ವರ್ಷನೇ ನನ್ಗೆ ತುಂಬಾ ಖುಷಿ ಆಯ್ತು ಈ ಕ್ಲಿಪ್ಪಿಂಗ್ ಅನ್ನ ನೋಡ್ಬಿಟ್ಟು. ನಾನು ಅನ್ಕೊಳ್ತಾ ಇದ್ದೆ ಹಾಗೇನೆ. ಹಾಗೆ ಮಮ್ಮಿ ಪಪ್ಪಾಗೆ ತಿನ್ಸು ಮಗ್ನೆ ಅಂತ ಹೇಳ್ತಾ ಇದ್ವಿ. ಅವ್ರ ಮಮ್ಮಿ ಪಪ್ಪಾಗೂ ಕೂಡ ಕೇಕ್ ತಿನ್ಸ್ತಾ ಇದ್ದಾನೆ. ಇವಾಗ ಪಾಪುಗೆ ಎಲ್ಲರೂ ಅಕ್ಷತೆ ಹಾಕ್ತಾ ಇದ್ದಾರೆ ಕೇಕ್ ಕಟಿಂಗ್ ಆದ ನಂತರ. ಹಾಗೆ ತಂದಿರುವಂತಹ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಬಹಳಷ್ಟು ಜನ ಯಾವಾಗ್ಲೂ ಹೇಳ್ತಾ ಇರ್- ಇರ್ತೀರಿ ಫ್ಯಾಮಿಲಿ ಜೊತೆ ವಿಡಿಯೋ ಮಾಡಿ ಅಂತ. ಇವತ್ತಿನ ದಿನ ಎಲ್ಲರೂ ನೋಡಿದ್ರಿ ಅಂತ ಅನ್ಕೊಂಡಿದೀನಿ. ಹೊಸದಾಗಿ ಜಾಯಿನ್ ಆಗ್ತಾ ಇರ್ತಾರಲ್ವಾ, ಹಾಗಾಗಿ ಕೇಳ್ತಾರೆ. ಆ, ಮುಂಚೆಯಿಂದ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರತ್ತೆ. ಆ, ಸಾನು ಅಜ್ಜಿ ಮನೆಯಿಂದ ಪಾಪುಗೆ ತುಂಬಾ ಗಿಫ್ಟ್ ಸಿಕ್ಕಿದೆ, ದುಡ್ಡು, ಹಾಗೇನೆ ಡ್ರೆಸ್ಸು, ಇನ್ನ ಒಂದು ಅವ್ರ ಮಾವ ಒಂದು ಜೆ ಸಿ ಬಿ ಕೊಡ್ಸಿದ್ದಾರೆ, ಅದನ್ನ ಕೊನೆಯಲ್ಲಿ ಓಪನ್ ಕೂಡ ಮಾಡಿದೀವಿ. ಹಾಗೆ ನಾನು ತಂದಂತಹ ಡ್ರೆಸ್ ಅನ್ನ ಆಲ್ರೆಡಿ ತೋರ್ಸಿದೀನಿ. ಅಕ್ಕ ಕೂಡ ದುಡ್ಡು ಕೊಡ್ತಾ ಇದ್ರು. ಹಾಗೆ ಅವನಿಗೆ ಏನೋ ಕೇಳಿದ್ನಂತೆ ಪೆನ್ಸಿಲ್ ಏನೋ ಕಟ್ ಮಾಡೋದು, ಅದು ಕೂಡ ಕೊಟ್ರು. ಹಾಗೆ ಒಂದು ಗೋದ್ರೇಜ್ ಕಪಾಟ್ ಕೊಟ್ಟಿದ್ದಾರೆ ಸಾನು ಪಾಪುಗೆ, ಇದ್ರಲ್ಲಿ ದುಡ್ಡು ಹಾಕೊಳ್ಳೋದಕ್ಕೆ ಅಂತ. ಅಂದ್ರೆ ಅವನೇ ಇದನ್ನ ಆಯ್ಕೆ ಮಾಡಿ ತಂದ್ಕೊಂಡಿರುವಂತದ್ದು. ಮೊನ್ನೆ ದಿನ ಬರ್ತ್ಡೇ ಡ್ರೆಸ್ ತರೋದಕ್ ಹೋದಾಗ ಅವ್ರ ಮಮ್ಮಿ ಪಪ್ಪ ಜೊತೆ ಹೋದಾಗ ಇದ್ ಬೇಕು ಅಂತ ಕೇಳಿದ್ನಂತೆ, ಹಾಗಾಗಿ ಕೊಡ್ಸಿದ್ದಾರೆ. ಆಲ್ರೆಡಿ ಅದ್ರಲ್ಲೆಲ್ಲ ದುಡ್ಡು ಹಾಕಿ ಇಟ್ಬಿಟ್ಟಿದ್ದಾನೆ ಪಾಪು. ರಾಘವೇಂದ್ರ ಕೂಡ ಬಂದಿದ್ದ. ಸಂತೋಷ ಮತ್ತೆ ಕಾವ್ಯ ಇಬ್ರುನು ಕೂಡ ಡ್ಯೂಟಿ ಹೋಗ್ಬಿಟ್ಟಿದ್ರು. ಅವ್ರು ಬರೋದಕ್ ಲೇಟ್ ಆಗ್ತದೆ ಸ್ವಲ್ಪ, ಆರ್ ಗಂಟೆ ಆರು ಕಾಲ್ ಆಗ್ತದೆ. ಮತ್ತೆ ಅಕ್ಕನ ಅಪ್ಪ ಮತ್ತೆ ಅವ್ರ ತಮ್ಮ ಮನೆಗ್ ಹೊರಡ್ಬೇಕು ಅನ್ನೋಗೋಸ್ಕರ ಸ್ವಲ್ಪ ಬೇಗನೆ ಕೇಕ್ ಕಟಿಂಗ್ ಮಾಡಿದ್ರು. ಐದ್ ಕ ಐದೂವರೆಗೆಲ್ಲ ಕೇಕ್ ಕಟಿಂಗ್ ಮಾಡಿದ್ರು. ನಾವು ಕೇಕ್ ಅನ್ನ ಕಟ್ ಮಾಡ್ಬಿಟ್ಟು ಪ್ಲೇಟಿಗೆ ಹಾಕ್ತಾ ಇದ್ವಿ. ಅಷ್ಟ್ರಲ್ಲಿ ಪಾಪು ಬಂದಿರುವಂತಹ ಗಿಫ್ಟ್ ಎಲ್ಲ ನೋಡ್ತಾ ಇದ್ದಾನೆ. ಮಾಮ ಮಾವ ಅವರು ಒಂದು ಸಣ್ಣ ಗಾಡಿ ಕೊಡ್ಸಿದ್ರು ಆಟ ಆಡೋದಕ್ಕೆ ಅಂತ. ಸದ್ಯದಲ್ಲೇ ಅವನಿಗೆ ಸೈಕಲ್ ಕೊಡ್ಸಿದ್ದಾರೆ, ಆ ದೊಡ್ಡ ಸೈಕಲ್ ಕೊಡ್ಸಿದ್ದಾರೆ. ಒಂದ್ ತಿಂಗಳ ಒಂದೂವರೆ ತಿಂಗಳ ಆಯ್ತು. ಆ ಅದೊಂದ್ ವಿಡಿಯೋ ಮಾಡ್ಬೇಕಾಗಿತ್ತು, ನಾನು ಮರ್ತು ಹೋದೆ ಸ್ನೇಹಿತರೆ ಆ ಸೈಕಲ್ ಅನ್ನ. ಇನ್ನ ಒಂದಿನ ಯಾವತ್ತಾದ್ರೂ ವಿಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಪಾಪುನ ಮಾವ ಇದನ್ನ ಕೊಡ್ಸಿರೋದು, ಆಯುಷ್ನ ಅಜ್ಜಿ ಮನೆ ಮಾವ. ಜೆ ಸಿ ಬಿ ತುಂಬಾ ಚೆನ್ನಾಗಿದೆ ಇದು, ಕೆಲ್ಸ ಎಲ್ಲ ಮಾಡ್ತದೆ. ನನ್ ಪಾಪುಗೆ ಹೇಳ್ತಾ ಇದ್ದೆ ಬಾಡ್ಗೆ ಬಿಡೋಣ ಮಗ್ನೆ ಅಂತ. ನಾನಲ್ಲಿ ಒಳಗಡೆ ಕೇಕ್ ಕಟಿಂಗ್ ಮಾಡ್ಬಿಟ್ಟು ಪ್ಲೇಟಿಗೆ ಹಾಕೊಡ್ತಾ ಇದ್ದೆ. ಅಕ್ಕ ಎಲ್ಲರಿಗೂ ತಂದ್ ಕೊಡ್ತಾ ಇದ್ರು. ಕೇಕ್ ಜೊತೆ ಸ್ವಲ್ಪ ಖಾರ ಕೂಡ ಹಾಕ್ಬಿಟ್ಟು ಕೊಡ್ತಾ ಇದ್ರು. ಹಾಗೆ ಅಕ್ಕ ಕೊನೆನಲ್ಲಿ ಟೀ ಕೂಡ ಮಾಡಿದ್ರು. ಹೀಗಿತ್ತು ಪಾಪುನ Birthday Celebration. ಅವನಿಗೆ ಏನ್ ವಸ್ತು ಕೊಡ್ಸಿದ್ರುನು ಆಟದ ಸಾಮಾನಷ್ಟು ಇಷ್ಟ ಪಡುವಂತದ್ದು ಅವ್ನಿಗೆ ಏನೂ ಕೂಡ ಇಲ್ಲ, ಅಷ್ಟ್ ಇಷ್ಟ ಪಡ್ತಾನೆ. ನಮ್ ಮನೆಯಲ್ಲಿ ಎಷ್ಟ್ ಆಟಿಕೆ ಇದೆ ಅವಂದು ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ. ಒಂದಿಷ್ಟು ನಾವು ಕೊಟ್ಬಿಟ್ಟಿದೀವಿ, ಈ ಗುಜ್ರಿಗ್ ಹಾಕ್ತಾರಲ್ವಾ ಅವ್ರಿಗೆ ಕೊಟ್ಬಿಟ್ಟಿದೀವಿ. ಕೇಕ್ ಎಲ್ಲ ತಿಂದು ಬಾಯೆಲ್ಲ ಸಿಹಿ ಸಿಹಿ ಆಗಿತ್ತಲ್ವಾ, ಹಾಗಾಗಿ ಒಂದು ಪ್ಲೇಟ್ ಅಲ್ಲಿ ಖಾರ ಹಾಕೊಂಡು ಖಾರ ತಿಂತ ಆಟ ಆಡ್ತಾ ಇದ್ದಾನೆ. ಅವನು ಸ್ವಲ್ಪ ಸ್ಪೈಸಿ ಸ್ಪೈಸಿ ಎಲ್ಲ ಇಷ್ಟ ಪಡ್ತಾನೆ. ಅವನಿಗೆ ಇವತ್ತಂತೂನು ತುಂಬಾ ಖುಷಿ, ತುಂಬಾ ದಿನದಿಂದ ಈ ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಲ್ವಾ, ಹಾಗಾಗಿ ತುಂಬಾ ಖುಷಿಯಿಂದ ಆಟ ಆಡ್ಕೊಂಡಿದ್ದಾನೆ.
ಪುಟ್ಟಿ ಬಂತು.
ಪುಟ್ಟಿ.
ಬರ್ಡೇ ಅಲ್ಲ ಇವತ್ತು ನಿಂದು? ನಿನ್ ಬರ್ಡೇ ಅಲ್ಲ? ಖುಷಿ ಆಯ್ತು.
Birthday.
Thank you.
Kavya ಸ್ವಲ್ಪ ಲೇಟ್ ಆಯ್ತಲ್ಲ. ಹಾ, ಸ್ವಲ್ಪ ಲೇಟ್ ಆಯ್ತು ಬಿಡಿ.
ಏಯ್.
Happy happy birthday.
ಅಯ್ಯೋ, ಬಿಸಿ.
ಕೈ ತಿನ್ನೋದ್ರಲ್ಲಿ ಬಿಸಿ ಅದು.
ಹಾ, ಅದೇ ಕೊಡು. ಹಾ, ನಡೀತದೆ.
Happy birthday to you.
Kaveri ಚಾ ಮಾಡ್ತಾರೆ, ಕಸ ಏನೇ ಚಾ ಇಲ್ಲ ಇಲ್ಲ ಇಲ್ಲ, ಬೇಡ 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 ಬೇಡ.
ಎಲ್ಲೋಗಿದೆ? ಮಸ್ತಲ್ಲ ಡ್ರೆಸ್.
ಹಂಗಾರೆ ಕೇಕ್.
ಎಲ್ಲಿ ತಗೊಂಡೆ? ವಿಡಿಯೋನ?
ಯಾರು ಹೇರ್ ಕಟ್ಟಿಂಗ್ ಬೇಕು?
ಹಾ.
ಹೇರ್ ಕಟಿಂಗ್ ಯಾರು ಮಾಡ್ತಾರೆ ಇಲ್ಲಿ?
ಹಾ, ಇಲ್ಲಿ ನಾವು ಮಾಡ್ತೇವೆ.
ಯಾರ್ಯಾರು ಹೇರ್ ಕಟಿಂಗ್ ಮಾಡಿದ್ರು ಮರೆಯ?
ಅಲ್ಲ, ಈಗ ಹೇಳ್ಬೇಕು ಯಾರಿಗೆ ಬೇಕು.
ನಂಗೆ ಬೇಡ.
ಅಣ್ಣ, ನಾನು ಅವನಾಗಿರ್ಬೇಕು.
ನಿಂಗೆ ನಿಂಗೆ
ಅಣ್ಣ.
ಸ್ಕೂಲ್ ಮಕ್ಕಳು ಆ ಥರ ಮಾಡ್ತಾರೆ ನಂಗೆ.
ಹೌದು.
ಹ್ಮ್. ಹಾ, ಯಾ. ಆ.
ಡೌನ್.
ಹಾಯ್.
ಕಾವ್ಯ ಮತ್ತೆ ಸಂತೋಷ ಇಬ್ರುನು ಕೂಡ ಆಫೀಸಿಂದ ಬಂದ್ರು. ಬಂದಿದ್ದೆ ಆ, ಪಾಪುಗೆ ಒಂದು ಡೇರಿ ಮಿಲ್ಕ್ ತಂದಿದ್ರು. ಹಾಗಾಗಿ ಅಮ್, ಕೊಟ್ಬಿಟ್ಟು ಹೋಗೋದಕ್ಕೆ ಅಂತ ಬಂದಿದ್ರು. ಕೇಕ್ ಕೊಟ್ವಿ. ಆಲ್ರೆಡಿ ನಾವು ಅವ್ರ ಮನೆ ಹತ್ರ ಕೂಡ ಕೇಕ್ ಕಳ್ಸಿದ್ವಿ. ಗೀತತ್ತೆಗೆ ಮತ್ತೆ ಕಾಕಾಗೆ ಆ, ಎಲ್ಲರಿಗೂ ಕಳ್ಸಿದ್ವಿ. ಹಾಗೆ ರಾಘವೇಂದ್ರನ್ ಮಮ್ಮಿ ಪಪ್ಪಾಗೂ ಕೂಡ ಕೇಕ್ ಅನ್ನ ಕಳ್ಸಿದ್ವಿ, ಆಂಟಿ ಬಂದಿರ್ಲಿಲ್ಲ ಅಂತ. ಹೀಗಿತ್ತು ಸ್ನೇಹಿತರೆ ಇವತ್ತಿನ ಆ ಸೆಲೆಬ್ರೇಷನ್ ವಿಡಿಯೋ. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಟಾಟಾ ಮಗ್ನೆ, ಟಾಟಾ ಚಾನು.
ಟಾಟಾ ಚಿಕ್ಕಮ್ಮ. ಟಾಟಾ.